ಅಥಣಿ ಜಮಖಂಡಿ ರಾಜ್ಯ ಹೆದ್ದಾರಿಯ ಹಿಪ್ಪರಗಿ ಬ್ಯಾರೇಜ್ ಮೇಲೆ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿರೋ ಘಟನೆ ನಡೆದಿದೆ. ಅಪಘಾತಕ್ಕೀಡಾದ ಲಾರಿಯ ನೋಂದಣಿ ಸಂಖ್ಯೆ ಎಂಎಚ್ ಹತ್ತು ಎ ಕ್ಯೂ ಐದು ಎಂಟು ಐದು ಏಳು ಎಂದು ಗುರುತಿಸಲಾಗಿದೆ. ಅದೃಷ್ಟವಶಾತ್ ಈ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಲಭ್ಯವಾದ ಮಾಹಿತಿ ಪ್ರಕಾರ ಮಹಾರಾಷ್ಟ್ರ ನೋಂದಣಿ ಹೊಂದಿರುವ ಈ ಟಾಟಾ ಗೂಡ್ಸ್ ಲಾರಿಯು ಅಥಣಿಯಿಂದ ಜಮಖಂಡಿ ಕಡೆಗೆ ಪೈಪ್ಗಳನ್ನು ತುಂಬಿಕೊಂಡು ಹೋಗ್ತಿತ್ತು. ಲಾರಿಯು ಹಿಪ್ಪರಗಿ ಸೇತುವೆ ಮೇಲೆ ಚಲಿಸುತ್ತಿದ್ದಾಗ ತಡರಾತ್ರಿ ಈ ಅವಘಡ ಸಂಭವಿಸಿದೆ. ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಲಾರಿಯು ರಸ್ತೆಯ ಬದಿಗೆ ಉರುಳಿದ್ದು, ಲಾರಿಯಲ್ಲಿದ್ದ ಪೈಪ್ಗಳು ರಸ್ತೆ ಬದಿಯ ಪೊದೆಗಳಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಇನ್ನು ಘಟನೆ ನಂತರ ಸ್ಥಳಕ್ಕೆ ಕ್ರೇನ್ ತರಿಸಿ ಲಾರಿಯನ್ನ ಮೇಲೆತ್ತುವ ಕಾರ್ಯಾಚರಣೆ ನಡೆಸಲಾಯಿತು. ಸ್ಥಳದಲ್ಲಿ ಲಾರಿಯ ಮುಂದಿನ ಬಂಪರ್ ಮೇಲೆ ಎಂಎಚ್ ಹತ್ತು ಎ ಕ್ಯೂ ಐದು ಎಂಟು ಐದು ಏಳು ಎಂಬ ನಂಬರ್ ಸ್ಪಷ್ಟವಾಗಿ ಕಂಡುಬಂದಿದೆ. ಸ್ಥಳೀಯರು ಆಗಿರುವ ರಮೇಶ್ ಅವಟಿ ಪ್ರತ್ಯಕ್ಷದರ್ಶಿಗಳು ನೀಡಿರೋ ಮಾಹಿತಿಯಂತೆ ಘಟನೆ ರಾತ್ರಿ ಸಮಯದಲ್ಲಿ ನಡೆದಿದೆ. ಚಾಲಕ ಮತ್ತು ಕ್ಲೀನರ್ ಇಬ್ಬರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾರಿಗೂ ಯಾವುದೇ ತೊಂದರೆಯಾಗಿಲ್ಲ ಎಂದು ತಿಳಿಸಿದ್ದಾರೆ. ಇನ್ನು ಸೇತುವೆ ಮೇಲೆ ಲಾರಿ ಬಿದ್ದಿದ್ದರಿಂದ ವಾಹನ ಸಂಚಾರಕ್ಕೆ ಕೆಲಕಾಲ ಸಂಚಾರದ ಅಡಚಣೆ ಉಂಟಾಗಿತ್ತು. ನಂತರ ಲಾರಿಯನ್ನ ತೆರವುಗೊಳಿಸಿ ಸಂಚಾರವನ್ನ ಸುಗಮಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳಾಗಿರುವ ಬಿಲಾಲ್ಗೌಡ ಪಾಟೀಲ್, ಸುರೇಶ್ ಅವಟಿ, ಬಸಪ್ಪ ಜಮಗೌಡ, ಹುಸೇನ್ ಮುಲ್ಲಾ, ಶಿವಾನಂದ ಪಾನಶೆಟ್ಟಿ, ಸಾದಿಕ್ ಮೇಟಿ ಪಾಟೀಲ್ ಸೇರಿದಂತೆ ಇನ್ನೂ ಹಲವಾರು ಯುವಕರು ಉಪಸ್ಥಿತರಿದ್ದರು. ವರದಿ ಹಜ್ರತ್ ಅಲಿ ಕಮಾಲ್ ನವಾಬ್.
ರಾಮ ಗಾಡಿ ಇದ್ರ ಮಾರ್ಗ ಗಾಡಿ ಗಾಡಿ ಗಾಡಿ. ಗಾಡಿ.
उधर
ಏನಿಲ್ಲ.
News Kannada.